ಈ ಒಂದು ಕುಸ್ತಿ ಪಂದ್ಯಾವಳಿಗೆ ಅಷ್ಟೇ ಅಲ್ಲ, ಪ್ರತಿ ವರ್ಷನೂ ಯಾರೇ ಕೇಳಿದ್ರು ಕುಸ್ತಿ ಮಾಡಿಸೋರಿಗೆ ಹದಿನೈದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿಯನ್ನ ಕೊಡ್ಕೊಂತ ಬಂದರು. ಆ ನಮ್ಮ ನಿಂಗಪ್ಪಣ್ಣ ಕುಂದ್ರಗೌರು ಅವರು ಕೂಡ ಈ ಕೊನೆ ಕುಸ್ತಿಗೆ ತೀರ್ಪುಗಾರರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಈ ನಮ್ಮ ಪ್ರೇಕ್ಷಕರ ವತಿಯಿಂದ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ ಅವರನ್ನ ಸ್ವಾಗತ ಕೇಳ್ಕೊಳ್ತೇವೆ.
ಈಗ ನಡೆದಿರ್ತಕ್ಕಂಥ ಕುಸ್ತಿ ಒಂದು ಕಡೆಗೆ ಸುನೀಲ್ ಪಡ್ತಾರೆ, ನಮ್ಮ ಸ್ಥಳೀಯ ಮುಧೋಳದ ಕುಸ್ತಿ ಪಟು, ಹೆಮ್ಮೆ ಕುಸ್ತಿ ಪಟು, ಚಪ್ಪಾಳೆ ತಟ್ರಿ. ಮೂರು ಸಾರಿ ಕಂಠೀರವ ಪ್ರಶಸ್ತಿ ವಿಜೇತರು, ಅತಿ ಸಣ್ಣ ವಯಸ್ಸಿನಲ್ಲಿ ಕಂಠೀರವ ಪಡೆದ karnataka ದ ಮೊದಲ ಕುಸ್ತಿಪಟು, ಚಪ್ಪಾಳೆ ತಟ್ರಿ ಅವರಿಗೆ. ಬರೀ ಹದಿನೇಳು ವರ್ಷದಾಗ ಕಂಠೀರವಾಗಿರ್ತಕ್ಕಂಥ ಕುಸ್ತಿಪಟು, ಅದು ತ್ರಿಬಲ್ ಮೂರು ಸಾರಿ ಕಂಠೀರವಾಗಿರ್ತಕ್ಕಂಥ ಇತಿಹಾಸ ಅವ್ರದ್ದು. ಜೊತೆಗೆ ವಿಶ್ವ ಶಾಲಾ ಕುಸ್ತಿಯಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ದೆಹಲಿಯಲ್ಲಿ ನಡೆದಿರ್ತಕ್ಕಂಥ ವಿಶ್ವ ಶಾಲಾ ಕುಸ್ತಿಯಲ್ಲಿ ಬೆಳ್ಳಿಯ ಪದಕ ಪಡೆದ ಕುಸ್ತಿಪಟು ಸುನೀಲ್. ಒಂದ್ಸರಿ ಚಪ್ಪಾಳೆ ತಟ್ರಿ. ದೇಹದ ತೂಕ ತೊಂಬತ್ತೆರಡು ಕೆಜಿ, ಇಪ್ಪತ್ನಾಲ್ಕು ವರ್ಷ ವಯಸ್ಸು. ಅವರ ಎದುರಾಳಿಯಾಗಿರ್ತಕ್ಕಂಥ ಪೈಲ್ವಾನ್ ನೋಡ್ರೆ ಗೊತ್ತಾಕೈತಿ, ಸುಮಿತ್ ಕುಮಾರ್ ದಿಲ್ಲಿ, ಭಾರತದ ಹೃದಯ ಭಾಗವಾಗಿರ್ತಕ್ಕಂಥ ದೆಹಲಿಯಿಂದ ಬಂದಿರತಕ್ಕಂಥ ಪೈಲ್ವಾನರು. ಇಪ್ಪತ್ತಾರು ವರ್ಷ ವಯಸ್ಸು, ಒಂದು ನೂರ ಇಪ್ಪತ್ತೈದು ಕೆಜಿಗಳ ಹಸಿವನ್ನ ನೀಗಿಸಿರ್ತಕ್ಕಂತಹ ಅಲಗೂರಿನ ಸಮಸ್ತ ಬಂಧುಗಳಿಗೆ ಕುಸ್ತಿ ಪ್ರೇಮಿಗಳ ಚಪ್ಪಾಳೆ ಇಲ್ರಿ. ಸರಿ ಒಂದ್ಸರಿ ಜೋರ ಚಪ್ಪಾಳೆ ಹೆಂಗ್ ಮಾಡ್ತೀರಿ ನೋಡೋಣ. ಯಾಕಂದ್ರೆ ಅವ್ರು ಪ್ರತಿ ವರ್ಷ ಇಂಥ ಕುಸ್ತಿಯನ್ನ ಮಾಡ್ಲಿ, ಕುಸ್ತಿ ಆರಾಧ್ಯ ದೈವ ಅವರಿಗೆ ಇನ್ನಷ್ಟು ಶಕ್ತಿಯನ್ನು ಕೊಡ್ಲಿ, ನಾಡಿನ ದೇಶದ ಶ್ರೇಷ್ಠ ಪೈಲ್ವಾನರು ಗುರುತಿಸ್ತಕ್ಕಂತ ಕೀರ್ತಿ ಅವರಾಗ್ಲಿ. ಜೊತೆಗೆ ಕುಸ್ತಿಯ ನಿರ್ಣಾಯಕರಾಗಿ ಆ ಕಡೆಗೆ ನಮ್ಮ ನಿಂಗಪ್ಪನ ಕುಂದ್ರಿಗೆ ಹಂಗ ಕೈ ನಾಟು ಸ್ವಲ್ಪ. ಇವರು ನಾವು ಕುಸ್ತಿಯಲ್ಲಿ ದಾನ ಸೂರ ಕರ್ಣ ಅಂತ ಕರಿತೀವಿ. ಅವರು ಧಾರವಾಡದವರಾದ್ರೂ ಸಹ ಬಿಜಾಪುರದಲ್ಲಿ ಬಂದು ನೆಲೆಯನ್ನ ಗಟ್ಟಿಯಾಗಿ ಗಟ್ಟಿಗೊಳಿಸಿಕೊಂಡು ಒಂದು ಹೋಟೆಲ್ ಅನ್ನ ಕಟ್ಟಿ, ಸಾಂಗ್ರಿಲಾ ಹೋಟೆಲ್ ಅಂತೇಳಿ, ಅದರ ಮಾಲೀಕರವರು ತಮಗೇನು ಆದಾಯ ಬರ್ತೈತಿ ಅದರಲ್ಲಿ ಒಂದಿಷ್ಟು ಪಾಲ ಪೈಲ್ವಾನರು ತಿನ್ನಲಿ, ಉಣ್ಣಲಿ, ಬೆಳೀಲಿ, ನಾಡಿನ ದೇಶದ ಕೀರ್ತಿಯನ್ನು ಬೆಳಗಲಿ ಅಂತೇಳಿ ಪ್ರತಿ ತಮ್ಮ ಒಂದು ಆದಾಯದಲ್ಲಿ ಇಂತಿಷ್ಟು ಪರ್ಸೆಂಟೇಜ್ ಅಂತೇಳಿ ಪೈಲ್ವಾನರು ಕೊಡ್ತಾರ. ಅವರಿಗೂ ಕುಸ್ತಿಯ ಆರಾಧ್ಯ ದೈವ ಚಪ್ಪಾಳೆ ತಟ್ಟಿ ಏನ್ಪಾರ ನಾವೆಲ್ಲರೂ ದೇವರ ಆಶೀರ್ವಾದ ಆಗಿರ್ಲಿ ಅಂತ ಹೇಳೋಣ.
ಯಾಕಂದ್ರೆ ನಾವು ಎಂತೆಂತ ಹೀರೋಗಳನ್ನು ನೋಡಿದ್ವಿ, ಎಂತೆಂತ ಅಭಿಮಾನಿಗಳನ್ನು ನೋಡಿದ್ವಿ. ಕುಸ್ತಿಯ ಹುಚ್ಚು ಅಭಿಮಾನಿ ಅವರು. ಅವ್ರು ಇನ್ನೊಂದ್ಸರಿ ಚಪ್ಪಾಳೆ ತಟ್ಟಿ ಕುಸ್ತಿ ಶಾಂತವಾಗಿ ನೋಡ್ಬೇಕು. ಭಾರತ್ ಮಾತಾ ಕಿ. ಓಕೆ, ಧನ್ಯವಾದಗಳು. ಆ ಆ ಏನೇ ಕುಸ್ತಿ ಆಡಿದ್ರು ನಮ್ಮ ಪೈಲ್ವಾನ್ರು ಸುನೀಲ್.